ಒಂದು ಅರ್ಧ ಕಪ್ಪು ತೊಗರಿ ಬೇಳೆ ಈ ಬೇಳೆಯನ್ನ ತೊಳೆದಿಟ್ಕೊಂಡ್ಬಿಡೋಣ ತೊಳೆದಿಟ್ಕೊಂಡಿನಲ್ಲ ಈಗ ಈ ಥರ ಗ್ಲಾಸ್ ಇಂದ ಒಂದೂವರೆ ಗ್ಲಾಸ್ ನೀರು ಹಾಕೋಣ ಟೊಮೊಟೊ ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಹಾಕ್ಬಿಡೋಣ ಒಂದು ಸಣ್ಣ ಉಳ್ಳಾಗಡ್ಡೆ ಕಟ್ ಮಾಡಿ ಇಟ್ಕೊಂಡಿನಿ ಹಾಕೋಣ ಒಂದು ಐದಾರು ಹಸಿಮೆಣ್ಸಿನ್ಕಾಯಿ ಹಾಕ್ತಿದ್ದೀನಿ ಒಂದು ಸ್ವಲ್ಪ ಬೆಳ್ಳುಳ್ಳಿ ಎರಡು ಮೀಡಿಯಮ್ ಸೈಜ್ ಬದನೆಕಾಯಿ ಕಟ್ ಮಾಡಿ ಇಟ್ಕೊಂಡಿನಿ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರೋ ಬದನೆಕಾಯಿ ಹಾಕೋಣ ನಾನು ಒಂದು ಚೂರು ಉಪ್ಪು ಹಾಕಿ ನೀರಿನಾಗ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಬದನೆಕಾಯಿನ ಹಾಕ್ಬಿಡೋಣ ಒಂದು ಅರ್ಧ ಸ್ಪೂನು ಅರ್ಶನ ಹಾಕೋಣ ಸ್ವಲ್ಪ ಕರಿಬೇವು ಹಾಕೋಣ ಈಗ ಕಲಸ್ಕೊಂಬಿಡೋಣ ಇದನ್ನೆಲ್ಲ ಕಲಸಿಟ್ಟಿನಲ್ಲ ಈಗ ಇದನ್ನು ಕುಕ್ಕರ್ ಗುಚ್ಚಲ ಮುಚ್ಚಿ ಸ್ಟವ್ ಆನ್ ಮಾಡಿ ಸ್ಟವ್ ಮೇಲೆ ಇಟ್ಬಿಡೋಣ ಈಗ ಸ್ಟವ್ ಆನ್ ಮಾಡ್ಕೊಂಡು ಕುಕ್ಕರನ್ನ ಸ್ಟವ್ ಮೇಲೆ ಇಟ್ಟಿದ್ದೀನಿ ಐ ಫ್ಲೇಮಲ್ಲಿ ಒಂದು ಐದು ವಿಜಲ್ ಬರೋವರೆಗೂ ವೆಟ್ನೆ ಸರ್ ಹೋಗಿದೆ ಕುತ್ಕರ್ ಮುಚ್ಚಾಗ್ಬಿಡೋಣ ಹುರಿದ್ಬಿಟ್ಟಿದೆ ಬೇಳೆ ಇದಕ್ಕೆ ಸ್ವಲ್ಪ ಹುಣಸೆ ಹಣ್ಣು ಹಾಕೋಣ ತೊಳೆದಿಟ್ಕೊಂಡಿದ್ದೀನಿ ಈಗ ಹುಣ್ಸೆಹಣ್ಣನ್ನು ಯಾಕೆ ಈಗ ಹಾಕ್ತಿದ್ದೀನಿ ಬೇಳೆ ಕುದ್ಮೇಲೆ ಅಂದರೆ ಮೊದಲೇ ಹಾಕ್ಬಿಟ್ರೆ ಬೇಳೆ ಕುದಿಯಲ್ಲ ಬೇಗ ಅದಕ್ಕೆ ನಾನು ಈಗ ಹಾಕ್ಕೊತಿದ್ದೀನಿ ಹುಣಸೆ ಹಣ್ಣು ಹಾಗೇ ಸ್ವಲ್ಪ ಕೊತ್ತಂಬರಿ ಹಾಕೋಣ ತೊಳೆದು ಇಟ್ಕೊಂಡಿರೋ ಕೊತ್ತಂಬರಿನ ಹಾಕಿದ್ದೀನಿ ಹಾಗೆಯೇ ರುಚಿಗೆ ಬೇಕಾದಷ್ಟು ಕಲ್ಲುಪ್ಪು ಹಾಕ್ತಿದ್ದೀನಿ ಇನ್ನೂ ಒಂದು ಎರಡು ನಿಮಿಷ ಬೇಳೆಯನ್ನು ಕುದಿಸ್ಬಿಡೋಣ ಸ್ಟವ್ ಆನ್ ಮಾಡ್ಕೊಂಡಿದ್ದೀನಿ ಸ್ವಲ್ಪ ಕುದಿಸ್ತೀನಿ ಯಾಕಂದರೆ ಕೊತ್ತಂಬರಿ ಹಣ್ಣು ಎಲ್ಲವನ್ನು ಕುದಿಯೋಕ್ಕೆ ಸ್ವಲ್ಪ ಒಂದು ಐದು ನಿಮಿಷ ಕುದಿಸ್ಕೊಂಬಿಡ್ತೀನಿ ಈ ಥರ ಕಲಿಸ್ಕೊಂಡು ಇಟ್ಕೊಂಡ್ಬಿಡ್ತೀನಿ ಈಗ ಕೊತ್ತಂಬರಿ ಎಲ್ಲ ಕುದ್ದುಬಿಟ್ಟಿದೆ ಇದನ್ನು ಈಗ ಮಸ್ತ್ ಒಗ್ಗರಣೆ ಹಾಕ್ಬಿಡೋಣ ಸ್ಟವ್ ಆಫ್ ಮಾಡ್ಕೊಂಬಿಡೋಣ ಈಗ ಮಸ್ತ್ ಬಿಡೋಣ ಈ ಬೇಳೆನ ಈ ಥರ ಬೇಳೆ ಮಸಿಗೆ ಕೋಲ್ ಇರ್ತೈತಲ್ಲ ಇದರಿಂದ ಮಸ್ತ್ ಬಿಡೋಣ ಈ ಥರ ಮಸ್ತ್ ಇಟ್ಕೋಬೇಕು ಬೇಳೆಣ್ಣ ಈಗ ಒಗ್ಗರಣೆ ಹಾಕೋಣ ಬೇಳೆಗೆ ಈಗ ಒಗ್ಗರಣೆ ಹಾಕ್ಬೇಕಲ್ಲ ಅದಕ್ಕೆ ಸಣ್ಣದು ಕಡಾಯಿ ಇಟ್ಕೊಂಡು ಸ್ಟವ್ ಆನ್ ಮಾಡಿ ಇಟ್ಕೊಂಡು ಎಣ್ಣೆ ಹಾಕಿಟ್ಟಿದ್ದೀನಿ ಎಣ್ಣೆ ಬಿಸಿ ಆಗೋವರೆಗೂ ವೇಟ್ ಮಾಡೋಣ ಒಂದು ಐದು ನಿಮಿಷ ಎಣ್ಣೆ ಬಿಸಿಯಾಗಿದೆ ಈಗ ಸಾಸಿವೆ ಜೀರಿಗೆ ಹಾಕೋಣ ಒಂದು ಸ್ಪೂನು ಜಜ್ಜಿ ಇಟ್ಕೊಂಡಿರೋ ಬೆಳ್ಳಿ ಹಾಕ್ತಿದ್ದೀನಿ ಒಂದು ಮೆಣಸಿನ್ಕಾಯಿ ಕರೆದೆವು ಈಗ ಒಗ್ಗರಣೆ ರೆಡಿಯಾಗಿದೆ ಈಗ ಬೇಳೆಗೆ ಹಾಕ್ಬಿಡೋಣ ಬೇಳೆಗೆ ಹಾಕೋಣ ಒಗ್ಗರಣೆ ಈಗ ರೆಡಿ ಆಗಿದೆ ಬದ್ನೆಕಾಯಿ ತೊಗರಿಬೇಳೆ ಸಾರು ರೋ ಮಾಡ್ಕೊಂಡ್ಬಿಡೋಣ ಈಗ ರೆಡಿಯಾಗಿದೆ ಬದನೆಕಾಯಿ ತೊಗರಿಬೇಳೆ ಸಾರು ಈ ಸಾರನ್ನ ಅನ್ನದ ಜೊತೆಗಾಗಲಿ ರೊಟ್ಟಿ ಜೊತೆಗಾಗಲಿ ಚಪಾತಿ ಜೊತೆಗಾಗಲಿ ತಿಂದರೆ ತುಂಬ ಟೇಸ್ಟಿಯಾಗಿರುತ್ತೆ ನೀವು ಟ್ರೈ ಮಾಡಿ ಮನೆಯಲ್ಲಿ ಎಲ್ಲರೂ ಇಷ್ಟಪಡ್ತಾರೆ ಈ ಸಾರನ್ನು ಬದನೆಕಾಯಿ ತೊಗರಿಬೇಳೆ ಸಾರನ್ನು ಇಷ್ಟಾದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ ಸಬ್ಸ್ಕ್ರೈಬ್ ಬಟನ್ ಪಕ್ಕ ಬೆಲ್ ಬಟನ್ ಇರುತ್ತೆ ಅದನ್ನು ಪ್ರೆಸ್ ಮಾಡಿ ನಾನು ಯಾವುದೇ ಒಂದು ಹೊಸ ವೀಡಿಯೋ ಮಾಡಿದರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ ಥ್ಯಾಂಕ್ ಯು ಫಾರ್ ವಾಚಿಂಗ್